ಸಾಂಬಾರ್ ಬೇರೆ ಕೊಟ್ಟು ಕಳ್ಸಿದ್ರಾ, ಸೊ ನಾನೇನು ಮಾಡಿದೆ, ಬಂದಿದ ತಕ್ಷಣನೇ ಬಿಸಿ ಮಾಡಿಬಿಟ್ಟೆ, ಸುಮ್ಮನೆ ಅಳ್ಸೋಗ್ಬಿಡುತ್ತೆ ಅಂತ. ನಮ್ಮಮ್ಮ ಏನು ಮಾಡಿದ್ದಾರೆ ಅಂದರೆ Plants ಎಲ್ಲನೂ ಹೊರ್ಗಡೆ ಹೊರ್ಗಡೆ ಇರೋ Plants ಎಲ್ಲ ಒಳಗಡೆಗೆ ಇಟ್ಟಿದ್ದಾರೆ. ಸೊ ಹಾಕಿ ಈ ರೋಸ್ ಗಿಡ ಎಲ್ಲ ಪಾಟ್ ಎಲ್ಲ ಇಟ್ಟಿದ್ದಾರೆ. ಮತ್ತು ಇಲ್ಲೂ ಅಷ್ಟೇ ನೀರೆಲ್ಲ ಹಾಕಿ ಪಾಟ್ ಇಟ್ಟಿದ್ದಾರೆ. ಸೊ ತುಳಸಿ ಗಿಡ ಅಲ್ಲಿ ಚೆನ್ನಾಗೇ ಇದೆ ಇದೆಲ್ಲ. ಇಲ್ಲೂ ಅಷ್ಟೇ, ಇಲ್ಲೂ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈ ಥರ ಬಂದರೆ ಮಕ್ಕಳ ಥರ ಸಾಕಬೇಕಾಗತ್ತೆ. Hi, good morning, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಗೈಸ್. ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಊರಿಂದ ಬಂದ್ವಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಮನೇಲಿದ್ವಿ ಆಗ್ಲೇ ನಾವು. ಸೊ ಇಷ್ಟೋ ತನಕ ಮಲ್ಕೊಂಡು ಈಗ ಸ್ನಾನಕ್ಕೆ ನೀರಿಟ್ಟಿರೋದು. ಆ್ಯಂಡ್ ನನ್ನ ತಂಗಿ ಆಗಲೇ ಫ್ರೆಶ್ ಅಪ್ ಆಗಿ ಅವಳು ಹೋದ್ಲು. ಇನ್ನು ನಾನು ಒಬ್ಳು ಬಾಕಿ ಇದ್ದೀನಿ. ಇನ್ನು ಮನೆ ಕೆಲಸ ಎಲ್ಲ ಸ್ವಲ್ಪ ಐತೆ, ತಗೊಬಂದಿರೋದೆಲ್ಲ ಎತ್ತಿಕ್ಬೇಕು. ಆ್ಯಂಡ್ ಅಲ್ಲಿಂದ ಸಾಂಬಾರು ಬೇರೆ ಕೊಟ್ಟು ಕಳ್ಸಿದ್ರಾ, ಸೊ ನಾನೇನು ಮಾಡಿದೆ, ಬಂದಿದ ತಕ್ಷಣನೇ ಬಿಸಿ ಮಾಡಿಬಿಟ್ಟೆ, ಸುಮ್ಮನೆ ಅಳ್ಸೋಗ್ಬಿಡುತ್ತೆ ಅಂತ. ಇಲ್ಲಿ ಮಟನ್ ಸಾಂಬಾರು ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ, ಮತ್ತು ಇದು ಮಟನ್ ಸಾಂಬಾರು. ರೈಸ್ ನನ್ನ ತಂಗಿ ಮಾಡಿಟ್ಬಿಟ್ಟು ಹೋದ್ಲು ಇವಾಗ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಬೇಕು. ಮತ್ತು ಇವಾಗ ಏನು ಕೆಲಸ ಇದೆ ಗೊತ್ತಾ, ನಮ್ಮಮ್ಮ ಏನು ಮಾಡಿದ್ದಾರೆ ಅಂದರೆ Plants ಎಲ್ಲನೂ ಹೊರ್ಗಡೆ ಹೊರ್ಗಡೆ ಇರೋ Plants ಎಲ್ಲ ಒಳಗಡೆಗೆ ಇಟ್ಟಿದ್ದಾರೆ. ಸೊ ಇದೆಲ್ಲ ಮನಿ Plants ಇಲ್ಲಿ ಒಳಗಡೆ ಇತ್ತಲ್ಲ, ಹಾಗಾಗಿ ಹೊರ್ಗಡೆ ಎತ್ತಿಕೋಣ ಅಂತ. ಮತ್ತು ಇದನ್ನು ಅಷ್ಟೇ ಹೊರಗಡೆ ಇದ್ದಿದ್ದು ಇಲ್ಲಿ ಇಟ್ಟಿದ್ದಾರೆ. Then ಇನ್ನೂ ಒಂದು ತೋರಿಸ್ತೀನಿ ತಾಳಿ, ಲೈಟ್ ಹಾಕ್ಬಿಡ್ತೀನಿ, ಚಿಲ್ಕ ತೆಗ್ದಿಲ್ಲ. ಏನು ಮಾಡಿದ್ದಾರೆ ಅಂದರೆ ಈ ರೋಸ್ ಗಿಡ ಎಲ್ಲ ಇಲ್ಲಿ ನೀರ್ಗೆ ಹಾಕಿ, ಇದು ನೀರು ನೋಡಿ, ನೀರ್ಗೆ ಹಾಕಿ ಈ ರೋಸ್ ಗಿಡ ಎಲ್ಲ ಪಾಟ್ ಎಲ್ಲ ಇಟ್ಟಿದ್ದಾರೆ. ಮತ್ತು ಇಲ್ಲೂ ಅಷ್ಟೇ ನೀರೆಲ್ಲ ಹಾಕಿ ಪಾಟ್ ಇಟ್ಟಿದ್ದಾರೆ. ಸೊ ತುಳಸಿ ಗಿಡ ಅಲ್ಲಿ ನೀರಲ್ಲಿ ಹಾಕಿ ಪಾಟ್ ಇಕ್ಕಿದ್ದಾರೆ. ಎಲ್ಲದಕ್ಕೂ ನೀರು ಹಾಕಿ ಪಾಟ್ ಇಕ್ಕಿದ್ದಾರೆ. ಯಾಕಂದರೆ ಇದು ಒಣಗಬಾರ್ದಂತ, ಡ್ರೈ ಆದರೆ ಸುಮ್ಮನೆ ಎಲ್ಲ ಒಣಗೋಗ್ಬಿಡುತ್ತೆ ಅಂದ್ಬಿಟ್ಟು, ಗಿಡಗಳು ಬಾಡೋಗುತ್ತೆ ಅಂದ್ಬಿಟ್ಟು ಹಂಗೆ ಮಾಡಿದ್ದಾರೆ. ಸೊ ಹೊರ್ಗಡೆ ಇನ್ನೊಂದು ಸ್ವಲ್ಪ ಗಿಡಗಳು ಇರ್ಬೇಕನ್ಸುತ್ತೆ, ನೋಡೋಣ. ಯಾವ ಒಣಗ್ತಾ ಅವನ್ನೆಲ್ಲ ಎತ್ತಿಕ್ಬಿಟ್ಟು ಒಣಗದೆ ಇರೋ ಹಂಗೆ ಇಟ್ಟಿದ್ದಾರೆ. ಓ ಚೆನ್ನಾಗೇ ಇದೆ ಇದೆಲ್ಲ. ಇಲ್ಲೂ ಅಷ್ಟೇ, ಇಲ್ಲೂ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈ ಥರ ಬಕೆಟ್ಗೆಲ್ಲ ಹಾಕಿ ನೋಡಿ, ಇಲ್ಲಿ ಈ ಬಕೆಟ್ಗೆ ಹಾಕಿದಾರ, ಈ ಬಕೆಟ್ಗೆ ಹಾಕಿದಾರ, ಚೆನ್ನಾಗಿದೆ. ಓ ಇಲ್ಲೂ ಅಷ್ಟೇ, ಇಲ್ಲೂ ಹಿಂಗೆ ಮಾಡಿದ್ದಾರೆ. ಅಲ್ಲಿ ಆ ಬಕೆಟ್ಗಳಿಗೆ ಈ ಬಕೆಟ್ಗಳಿಗೆ ಎಲ್ಲ ಅದಕ್ಕೂ ಹಾಕಿ.
ಹೆಂಗೆ ಅಂದ್ರೆ ಮನೇಲಿ ಈ ತರ ಗಿಡಗಳಿದ್ರೆ ಮಕ್ಕಳು ತರ ಸಾಕ್ಬೇಕಾಗತ್ತೆ ಅಲ್ವಾ? ಸೊ ನಮ್ಮಮ್ಮ ಥರ ಮಾಡ್ಬಿಟ್ಟು ಹೋಗಿದ್ದಾರೆ. ಇವಾಗ ಇನ್ನೇನು ನಾವೇ ಬಂದಿದ್ದೀವಲ್ಲ, ಎಲ್ಲಾನು ಎತ್ತಿಗೋ ಕೆಲಸ ನಂದಿವಾಗ. ಎಲ್ಲಾನು ಬಕೆಟೆಲ್ಲ ಎತ್ತಿಕ್ಬಿಡ್ತೀನಿ. ಆ್ಯಂಡ್ ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಗೈಸ್.
ನಾನು ಫ್ರೆಶ್ ಅಪ್ ಆಗೋಕ್ಕಿಂತ ಮುಂಚೆ ಫಸ್ಟೇ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಮನೆ ಕಸ ಎಲ್ಲ ಗುಡಿಸ್ಕೊಂಡು, ಆಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು, ಸ್ವಲ್ಪ ಜಾಸ್ತಿ ಏನಿರಲಿಲ್ಲ, ಆಮೇಲೆ ಪಾಟ್ಸ್ ಎಲ್ಲ ಎತ್ತಿಕೊಬಿಡೋಣ ಅಂತ ಇವಾಗ ಎತ್ತಿಕ್ತಾ ಇದ್ದೀನಿ. ಸ್ನಾನ ಮಾಡ್ಕೊಬಂದರೆ ಮತ್ತೆ ಸ್ವೆಟ್ ಆಗುತ್ತೆ, ಮತ್ತೆ ಡಸ್ಟ್ ಆಗುತ್ತೆ, ಮತ್ತು ಮಣ್ಣೆಲ್ಲ ಮೆತ್ಕೊಳ್ಳುತ್ತೆ ಅಂದ್ಬಿಟ್ಟು ಫಸ್ಟ್ ಪಾಟ್ಸ್ ಎಲ್ಲ ಎತ್ತಿಕ್ತಾ ಇದ್ದೀನಿ. ಇದು ಬೇರೆ ಇನ್ನೊಂದು ಏನಾಗಿತ್ತು ಅಂದರೆ, ಸ್ವಲ್ಪ ಶೀತ ಆದಂಗೆ ಆಗಿತ್ತು. ನೀರೊಳಗೆ ಇತ್ತಲ್ವ ಕೆಲವೊಂದು ಗಿಡ ಹಾಗೆ ಇತ್ತು. ಒಳಗಡೆ ಇದ್ದಿದ್ದೇನೋ ಓಕೆ, ಸ್ವಲ್ಪ ಶೀತ ಏನು ಅಷ್ಟೊಂದು ಆಗಿರಲಿಲ್ಲ. ಬಟ್ ಹೊರಗಡೆ ಬಿಸಿಲಲ್ಲಿ ಇದ್ದಿದ್ದ ಗಿಡಗಳೇ ಶೀತ ಆಗೋಗಿತ್ತು. ಆ ವಿಳ್ಯದೆಲೆ ಮಾತ್ರ ಫುಲ್ ಶೀತ ಆಗೋಗಿ ಒಣಗೋಗೋ ಥರ ಆಗೋಗಿದೆ. ಸೊ ಅದು ನೋಡಿ ಹೊಟ್ಟೆ ಉರ್ದೋಯ್ತು ನನಗಂತೂ, ಹಿಂಗೆ ಆಗ್ತಿದೆಯಲ್ಲ ಅಂತ. ಒಂದು ಗಿಡ ಹೋದರೆ ಸಾಕು ನನಗೆ ಒಂಥರ ಆಗೋಗುತ್ತೆ. ಸೊ ಇದೇನಂದರೆ, ನಮ್ಮಮ್ಮ ಒಂದು ಸಣ್ಣ ಬಕೆಟ್ಗೆ ಸೇಮ್ ಪಾಟ್ ಎಷ್ಟಿದೆಯೋ ಅದೇ ಸೈಜಲ್ಲಿ ಬಕೆಟ್ಗೆ ಹಾಕ್ಬಿಟ್ಟವ್ರೆ. ನನಗೆ ಎತ್ತಿಕ್ಕಕ್ಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಅದನ್ನೆಲ್ಲ ಎತ್ತಿಕ್ತಾ ಇದ್ದೀನಿ. ಹೊರ್ಗಡೆ ಇದ್ದಿದ್ದ ಪಾಟ್ಸ್ಗೆಲ್ಲನೂ ಬಕೆಟ್ ಹಾಕಿಟ್ಟಿದ್ರು. ಕೆಲವೊಂದು ಏನು ಮಾಡಿದ್ರು ಅಂದರೆ, ಈ ಸಣ್ಣ ವಾಟರ್ ಬಾಟ್ಲು ಬರುತ್ತಲ್ವ, ಅದನ್ನೆಲ್ಲ ತೂತ ಮಾಡಿ ಅದರಲ್ಲೂ ಕೂಡ ಮಣ್ಣು ಅದೇ ನೀರು ತುಂಬಿಸಿ ಅದರಲ್ಲೂ ನೀರು ಹೋಗೋ ಥರ ಮಾಡಿದ್ದಾರೆ. ಮತ್ತು ಪ್ಲಾಸ್ಟಿಕ್ ಕವರ್ಸಲ್ಲಿ ಅದರಲ್ಲೂ ಕೂಡ ಸಣ್ಣ ಸಣ್ಣಗೆ ತೂತ ಮಾಡಿ ಅದರಲ್ಲೂ ನೀರು ಹೋಗೋ ಥರ ಕೆಲವೊಂದು ಗಿಡಗಳಿಗೆ ಮಾಡಿದರು, ಕೆಲವೊಂದಕ್ಕೆ ಪಾಟ್ಸ್ ಇಟ್ಟಿದ್ರು. ಸೊ ಫೈನಲ್ ಎಲ್ಲ ಆದಮೇಲೆ ಎಲ್ಲ ಗಿಡಗಳಿಗೂ ನೀರು ಹಾಕಿ ಆ್ಯಂಡ್ ಹಿಂದೆಗಡೆ ಎಲ್ಲ ಗಲೀಜಾಗಿರೋದನ್ನೆಲ್ಲ ವಾಶ್ ಮಾಡಿ ಆಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಕೂಡ ಕೆಲವೊಂದು ಗಿಡ ಶೀತ ಆಗಿತ್ತಲ್ಲ, ಸೊ ಅದೆಲ್ಲ ಒಂದು ಚೂರು ಚೂರು ಎದ್ದಿತ್ತು, ಕ್ಲೀನಾಗಿ ಅದನ್ನೆಲ್ಲ ಒಂದು ಇದಕ್ಕೆ ಮಟ್ಟ ಮಾಡಿ ನೆಕ್ಸ್ಟು ನಾನು ಕೂಡ ಫ್ರೆಶ್ ಅಪ್ ಆಗೋಕ್ಕೆ ಹೋಗ್ತಿದ್ದೀನಿ.
ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇನ್ನೂ ಲಂಚ್ ಬಾಕ್ಸು ಕಟ್ಕೊಂಡಿಲ್ಲ, ಮತ್ತು ಏನದು ಇನ್ನೂ ಬ್ರೇಕ್ಫಾಸ್ಟು ಕೂಡ ಮಾಡಿಲ್ಲ. ಸೊ ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು, ರೆಡಿ ಆಗಿಬಿಟ್ಟು. ಲೇಟ್ ಕೂಡ ಆಗೋಗಿದೆ. ನನ್ನ ತಂಗಿ ಸಂಜೆ ಬಂದೆಲ್ಲ ಕೆಲಸ ಮಾಡ್ತೀನಿ ಅಂದ್ಲು, ಇನ್ನೇನು ಕೆಲಸ ಇಲ್ಲ. ಪಾಟೊಂದು ಎತ್ತಿಕ್ಕದಿತ್ತು. ಏನಾಗಿದೆ ಅಂದರೆ ಇನ್ನೊಂದು ಆ ಪಾಟೆಲ್ಲ ಸ್ವಲ್ಪ ಶೀತ ಥರ ಆಗ್ಬಿಟ್ಟೈತೆ ನೀರು ಹಾಕಿರೋದಕ್ಕೆ. ಅದು ಬಕೆಟಲ್ಲೆಲ್ಲ ನೀರು ಇಟ್ಬಿಟ್ಟು ಹೋಗಿರಲ್ಲ, ಸೊ ಸ್ವಲ್ಪ ನೀ ಶೀತ ಥರ ಆಗಿದೆ ಕೆಲವೊಂದು, ಎಲ್ಲನೂ ಆಗಿಲ್ಲ. ಆ್ಯಂಡ್ ಏನಂದರೆ ಇವಾಗ ಕೆಲ್ಸಕ್ಕೆ ಹೋಗೋಕ್ಕೂ ಬೇಜಾರು ಗಾಯ್, ಸಿಕ್ಕಾಪಟ್ಟೆ ಬೇಜಾರು. ಅಲ್ಲಿ ಇದ್ಬಿಟ್ಟು ಬಂದಿರೋದಕ್ಕೆ ಇಲ್ಲಿ ಕೆಲ್ಸಕ್ಕೆ ಹೋಗೋಕೆ ಬೇಜಾರಾಗುತ್ತೆ.
ನಮ್ಮಮ್ಮ ಎಲ್ಲ ಕಂಟಿನ್ಯೂಸ್ಲಿ ಫೋನ್ ಮಾಡ್ತವ್ರೆ, ಫೋನೇ ರಿಸೀವ್ ಮಾಡಿಲ್ಲ. ನಾನು ಕೆಲಸ ಮಾಡ್ಬೇಕಾದ್ರೆ ಅವರು ಮಾಡ್ತವ್ರೆ, ನಾನು ನೋಡೇ ಇಲ್ಲ. ಸೊ ಇವಾಗ ಅವರಿಗೂ ಕಾಲ್ ಮಾಡಬೇಕು. ಅವ್ರಿಗೆ ಮೆಸೇಜ್ ಹಾಕ್ಬಿಟ್ಟಿದೆ, ಕಾಲ್ ಮಾಡಬೇಡಿ, ಮಲ್ಕೊಂಡಿರ್ತೀವಿ, ಬೇಕಾದ್ರೆ ಆಮೇಲೆ ನಾವು ಮಾಡ್ತೀವಿ ಅಂತ. ಅವ್ರು ಮಾಡಿರಲಿಲ್ಲ, ಇವಾಗ ಮಾಡ್ತವ್ರೆ. ಮತ್ತು ಇನ್ನೊಂದೇನೆಂದರೆ, ಈ ಕುರ್ತಾ ಈ ಟಾಪ್ನ ನಾನು ಊರಿಗೆ ತೊಗೊಂಡೋಗಿದ್ದೆ, ಊರಲ್ಲಿ ಹಾಕೋಬೇಕಂತ. ಬಟ್ ನಾನೆಲ್ಲ ಏನಕ್ಕೂ ಯೂಸೇ ಮಾಡಲಿಲ್ಲ, ಅಲ್ಲಿ ಎಲ್ಲೂ ಹೋಗ್ಲೇ ಇಲ್ಲ ನಾನು. ಹಾಗಾಗಿ ಇದನ್ನು ನಾನು ಎಲ್ಲೂ ವೇರ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ಮತ್ತು ತೋರಿಸ್ತೀನಿ ಆಮೇಲೆ ದೂರದಿಂದ ಹೇಗೆ ಕಾಣಿಸುತ್ತೆ, ಫುಲ್ ಹೇಗಿದೆ ಅಂತ. ಕಲರ್ ಚೆನ್ನಾಗಿದೆ, ಆಮೇಲೆ ಡಿಸೈನು ಇಷ್ಟ ಆಯಿತು. ಸೊ ತೋರಿಸ್ತೀನಿ ಆಮೇಲೆ ಹೇಗೆ ಕಾಣಿಸುತ್ತೆ ಅಂತ. ರೆಡಿ ಆದೆ. ಆ್ಯಂಡ್ ಈ ಡ್ರೆಸ್ಗೆ ನಾನು ಈ ಟಾಪ್ಗೆ ಈ ಇಯರಿಂಗ್ನ ನಾನು ಮ್ಯಾಚ್ ಮಾಡ್ತಾ ಇದ್ದೀನಿ. ಆ್ಯಂಡ್ ರಾತ್ರಿ ಏನು ಮಾಡಿದ್ದೀನಿ ಅಂದರೆ, ಬಸ್ಸಲ್ಲಿ ಮಲ್ಕೊಂಡಾಗ ಒಂದ್ ಕಡೆ ಓಲೆ ಬಿದ್ ಬಿದ್ದೋಗ್ಬಿಟ್ಟೈತೆ, ಎಲ್ಲಿ ಅಂತ ನೋಡ್ಕೊಂಡೇ ಇಲ್ಲ. ಸೊ ಮಿಸ್ ಆಯಿತು. So finally I am ready.
ಇವಾಗ ರೆಡಿಯಾಗಿ ಬಂದು ತಿನ್ನಕ್ಕೆ ಮತ್ತೆ ಲಂಚ್ ಬಾಕ್ಸ್ ಹಾಕೋತಾ ಇದ್ದೀನಿ. ನಾವೇನು ಟಿಫನ್ ಕೂಡ ಮಾಡ್ಕೊಂಡಿರ್ಲಿಲ್ಲ, ಇಬ್ರು ಕೂಡ ಸ್ವಲ್ಪ ಲೇಟಾಗಿದ್ದು ಆಮೇಲೆ ಫ್ರೆಶ್ ಅಪ್ ಆಗಿ ಆಫೀಸ್ಗೆ ರೆಡಿ ಆಗ್ತಿರೋದು. ನನ್ನ ತಂಗಿನೂ ಅಷ್ಟೇ ಅಲ್ಲಿಂದ ಕೊಟ್ಟು ಕಳ್ಸಿದ ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ ಇತ್ತಲ್ಲ, ಅದನ್ನೇ ಅವಳು ಬಾಕ್ಸ್ ತಗೊಂಡೋದ್ಲು, ತಿನ್ನಕ್ಕೂ ಅದನ್ನೇನೆ. ನಾನು ಅಷ್ಟೇ ಲಂಚ್ ಬಾಕ್ಸ್ಗೆ ಮಟನ್ ಸಾರೇ ತಗೋತಾ ಇದ್ದೀನಿ. ನಮ್ಮಮ್ಮ ಹೇಳಿದ್ರು, ನೀವು ಅಲ್ಲಿ ಹೋಗಿ ಮಾಡ್ಕೊಳಕ್ ಆಗಲ್ಲ, ಜರ್ನಿ ಮಾಡಿರ್ತೀರ, ತಗೊಂಡೋಗ್ಬಿಡಿ ಅಂತ ಪ್ಯಾಕ್ ಮಾಡಿ ಎಲ್ಲ ಕೊಟ್ಟು ಕಳ್ಸಿದ್ರು. ನಾವು ಕೂಡ ಹೊಸದಾಗ್ ದಿನ ನೆನ್ನೆನೆ ಬಂದಿರೋ ಕಾರಣ ನೆನ್ನೆ ನೈಟ್ ಬಸ್ ಹತ್ತದ್ವಲ್ಲ, ಸೊ ಮಧ್ಯಾಹ್ನ ಅಷ್ಟೇ ನಾವು ಊಟ ಮಾಡಿದ್ದು, ಮತ್ತೆ ನೈಟ್ ಸರಿಯಾಗಿ ಊಟ ಮಾಡೋಕ್ಕಾಗ್ಲಿಲ್ಲ. ಅದಾದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಾಕ್ಸ್ ಹಾಕೊಟ್ಬಿಡ್ತೀನಿ, ಹೋಗಿ ಬಿಸಿ ಮಾಡ್ಕೊಳ್ಳಿ, ನಾಳೆ ಅದನ್ನೇ ಬಾಕ್ಸಿಗೆ ತಗೊಂಡೋಗಿ ನಾಳೆ ಸಂಜೆ ಮೇಲೆ ಏನಾದರೂ ಮಾಡ್ಕೊಳ್ಳಿ, ನಿಮ್ಗೆ ಏನಾದ್ರು ತಿನ್ನೋಕ್ಕಾದ್ರೆ ಇದನ್ನೇ ತಿನ್ಕೊಳ್ಳಿ, ಇಲ್ಲಾಂದ್ರೆ ಬೇರೆ ಏನಾದರೂ ಸಾಂಬಾರು ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ನಾವು ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಇದನ್ನ ತಿನ್ಕೊಂಡು ಸಂಜೆ ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಇಬ್ರು ಕೂಡ ಇದನ್ನ ತಿನ್ಕೊತಾ ಇದೀವಿ. ನಾನು ಕೂಡ ಬಾಕ್ಸ್ ಎಲ್ಲ ಲಂಚ್ ಬಾಕ್ಸ್ಗೆ ಗ್ರೇವಿ ಎಲ್ಲ ಹಾಕೊಂಡೆ, ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕೊಂಡೆ, ಸುಮ್ಮನೆ ಮಿಕ್ಕಿದ್ರೆ ಹಳ್ಸೋಗುತ್ತೆ, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ಹಾಕೊಂಡು ನಾನು ಕೂಡ ಲಂಚ್ ಬಾಕ್ಸ್ ಎಲ್ಲ ಹಾಕೊಂಡು ಇವಾಗ ಟಿಫನ್ ಮಾಡ್ಕೊಳಕ್ ಹೋಗ್ತಾ ಇದ್ದೀನಿ.
ಸೊ ಓಕೆ ಗೈಸ್, ಆಫೀಸ್ಗೆ ಹೊರಡ್ತೀನಿ ಇವಾಗ. ರೆಡಿ ಆಯಿತು ಆ್ಯಂಡ್ ಲೇಟ್ ಕೂಡ ಆಗೋಗಿದೆ. ಹಿಂಗೇನೆ ಒಬ್ಬಳೇ ಇದ್ದರೆ ಅದು ಇದು ಮಾಡ್ಕೊಂಡು ಕುತ್ಕೊಬಿಡ್ತೀನಿ. ಸೊ ಫೈನಲಿ ಇವಾಗ ರೆಡಿ ಆಗಿದ್ದೀನಿ, ಹೊರಡೋಣ. ಸ್ವಲ್ಪ ಬೇಜಾರಾಗ್ತಿದೆ, ಸಿಕ್ಕಾಪಟ್ಟೆ ಸೆಕೆ ಅಲ್ವಾ. ಸೊ ಹೇಗೆ ಕಾಣಿಸ್ತೀನಿ? ಓಕೆ, ಇವಾಗ ಹೋಗೋಣ. ಸ್ಕ್ರೀನ್ ಎಲ್ಲಾನು ಗ್ಯಾಸ್ ಎಲ್ಲ ಒಂದು ಕಡೆಯಿಂದ ಆಫ್ ಮಾಡಿಬಿಡ್ಬೇಕು ಸಿಲಿಂಡ್ರು, ಇಲ್ಲ ಅಂದರೆ ನಮ್ಮಮ್ಮ ಬೈತಾರೆ. ಸೊ ಅದು ಜವಾಬ್ದಾರಿ, ಬೈತಾರೆ ಅಂತಲ್ಲ, ನಾವೇ ಹೋಗ್ಬೇಕಾದ್ರೆ ಆಫ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀವಿ. ಸೊ ಓಕೆ, ನೋಡೋಣ. ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಹೇಗಾಗುತ್ತೋ ಹಾಗೆ. ಓಕೆ ಗೈಸ್, ಬಾಯ್ ಬಾಯ್. ಆಫೀಸಿಂದ ನಾನು ಇವಾಗ ಬಂದೆ. ನನ್ನ ತಂಗಿ ನಾನು ಬರೋಷ್ಟರಲ್ಲಿ ಅಡುಗೆ ಮಾಡಿನೂ ಮಲ್ಕೊಬಿಟ್ಟಿದ್ದಾಳೆ. ಬೆಳಗ್ಗೆಗೂ ಆಗೋ ಥರ ಬೇಳೆ ಸಾಂಬಾರು ಮಾಡಿರೋದು. ಸೊ ರೈಸು ನಾನು ಇವಾಗ ಊಟ ಮಾಡ್ಕೋತೀನಿ. ಅವಳು ಫುಲ್ ಟಯರ್ಡ್ ಆಗಿದ್ಲಲ್ಲ, ಸೊ ಮಲ್ಕೊಬಿಟ್ಟಿದ್ದಾಳೆ. ಇನ್ನು ನನಗೂ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಆಫೀಸಲ್ಲಿ ನಿದ್ದೆ ನಿದ್ದೆ ನಿದ್ದೆ, ವರ್ಕು ಮಾಡೋಕ್ಕಾಗ್ತಾ ಇಲ್ಲ, ಆ ಥರ ಆಗ್ತಿತ್ತು. ಆ್ಯಂಡ್ ಅಣ್ಣ ಬೇರೆ ಊರಿಂದ ಬಂದಿದ್ರು ಅನ್ಸುತ್ತೆ. ಸೊ ಅವರು ಏನೋ ತೊಗೊಂಡು ಬಂದಿದ್ದಾರೆ. ಏನಿದು? ಸಪೋಟ. ಅವ್ರ ಮರದ್ದೇನೆ, ಅವ್ರ ಮರದಲ್ಲಿ ತುಂಬ ಸಪೋಟಸ್ ಬಿಡುತ್ತೆ. ಸಪೋಟ ತಂದಿದ್ದಾರೆ. ಇದು ಕಾಯಿದೆ. ಮತ್ತು ಇಲ್ಲಿ ಇದು ಇದೆಲ್ಲ ಹಣ್ಣಾಗಿದೆ ಆಗಲೇ. ಸೊ ಇವಾಗ ತೆಗ್ದು ಮಡಗಬೇಕು, ನೋಡೋಣ. ನಂದು ಇದೇ ಕೆಲಸನ ಯಾವಾಗ್ಲೂ. ಆಫೀಸಿಂದ ಬಂದಾಗಲೂ ರೆಸ್ಟ್ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಊರಿಂದ ಬಂದಾಗಲೂ ಅಷ್ಟೇ, ನಾಲ್ಕು ಗಂಟೆಗೆ ಬಂದಿದ್ರು ಸಾಂಬಾರು ಬೇಯಿಸ್ಕೊಂಡು ಕೂತಿದ್ದೀನಿ. ನಮ್ಮಮ್ಮ ವಾರ್ನಿಂಗ್ ಮಾಡಿ ಕಳಿಸಿದ್ರು, ಸಾಂಬಾರನ್ನ ಬೇಯಿಸ್ರಿ, ಮಲ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ, ಸಾಂಬಾರು ಬೇಯಿಸ್ಬಿಟ್ಟು ಮಲ್ಕೊಳ್ರಿ ಅಂತ. ಸೊ ನನ್ನ ತಂಗಿ ಮಲ್ಕೊಂಡಿದ್ಲು, ನಾನು ಸಾಂಬಾರು ಬೇಯಿಸ್ಬಿಟ್ಟು ಮಲ್ಕೊಂಬಿಟ್ಟೆ. ಇವಾಗ್ಲೂ ಅಷ್ಟೇ ಅವಳು ಹಾಗೆ ಇಟ್ಟಿದ್ದಾಳೆ. ಸೊ ಸಪೋಟ ಎತ್ತಿಕ್ಬೇಕು. ಮತ್ತು ತೋತಾಪುರಿ ಮಾವಿನಕಾಯಿ, ಪುಟಾಣಿ ಪುಟಾಣಿದು ಒಂದು ನಾಲ್ಕಿದೆ ತೋತಾಪುರಿ. ಸೊ ಈ ವರ್ಷದ್ದು ಮೊದಲನೇ ಮಾವಿನಕಾಯಿ ತಿಂತಾ ಇದ್ದೀವಿ ಅಂತಲೇ ಹೇಳ್ಬೋದು. ಈ ವರ್ಷದ ಮೊದಲನೇ ಮಾವಿನಕಾಯಿ ಗೈಸ್.
ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ನನ್ನ ತಂಗಿನೂ ಆಫೀಸ್ಗೆ ಹೋಗ್ತಾ ಇದ್ಲು, ನನ್ನನ್ನು ಎಬ್ರಿಸ್ಬಿಟ್ಟು ಅವಳು ಕೂಡ ರೆಡಿಯಾಗಿ ಹೋಗ್ತಿದ್ದಾಳೆ. ನೆನ್ನೆನೇ ಸಾಂಬಾರು ಮಾಡಿದ್ವಲ್ಲ, ಸೊ ಅದೇನೆ ಇವಾಗ ಬ್ರೇಕ್ಫಾಸ್ಟ್ಗೂ ಮತ್ತು ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ರೈಸ್ ಮಾಡಿಕೊಂಡು ಅದನ್ನು ಅವಳು ಕೂಡ ತಗೊಂಡು ಹೋಗ್ತಿದ್ದಾಳೆ. ಸೊ ಇಬ್ಬರು ಕೂಡ ಶೇರಿಂಗ್ ಮಾಡ್ಕೊಬಿಡ್ತೀವಿ ಕೆಲಸನ. ಅವಳು ಸ ಅಡುಗೆ ಮಾಡೋದಾಗ್ಲಿ ಅನ್ನ ಮಾಡ್ಕೊಳ್ಳೋದಾಗ್ಲಿ ಇವೆರಡೂ ಮಾಡಿಬಿಡ್ತಾಳೆ. ಯಾಕಂದರೆ ನನಗಿನ್ನ ಮುಂಚೆ ಅವಳೇ ಬಂದಿರ್ತಾಳೆ, ಹಾಗಾಗಿ ಅಡುಗೆ ಮಾಡಿ ಇಟ್ಬಿಡ್ತೀನಿ ಸಾಂಬಾರು ಅಂತ ಅಂತಾಳೆ. ನಾನು ಇನ್ನೇನು ಮಾಡಬೇಡ, ಬರೀ ಒಂದು ಅಡುಗೆ ಮಾಡು, ಇನ್ನು ಏನಿದೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗ್ಲಿ ಪಾತ್ರೆ ತೊಳ್ಕೊಳ್ಳೋದಾಗ್ಲಿ ಮನೆ ಕ್ಲೀನಿಂಗ್ ಓವರ್ ಆಲ್ ಮನೆ ಕ್ಲೀನಿಂಗ್ ಎಲ್ಲ ನಾನು ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ಡಿವೈಡ್ ಮಾಡ್ಕೊಬಿಡ್ತೀವಿ, ಅದು ನಮ್ಮಿಬ್ರಿಗೂ ಈಸಿ ಆಗುತ್ತೆ. ಇಬ್ಬರು ಕೂಡ ಟಯರ್ಡ್ ಆಗಿ ಬಂದಿರ್ತೀವ, ಒಬ್ರ ಮೇಲೆ ಪ್ರೆಷರ್ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಇಬ್ಬರು ಕೂಡ ಡಿವೈಡ್ ಮಾಡಿಕೊಂಡು ಒಂದೊಂದೇ ಮಾಡ್ಕೋತೀವಿ. ಅವಳು ನೋಡಿದ್ರೆ ಅಷ್ಟು ಹೇಳಿದ್ರೆ ಸಾಕು, ಅವಳ್ದು ಅವಳ ಬೆಡ್ಶೀಟು ಕೂಡ ಮರ್ಚಿಲ್ಲ, ಹಾಗೆ ಇಟ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದಾಳೆ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗೋಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ.
ಹೊರಗಡೆಗೆ ಹೋಗಿಲ್ಲ, ಜಿಡಿ ಬರ್ತಿದಂತೆ, ಮಳೆ ಬರ್ತಿದೆ ಅಂತ ಹೇಳ್ತಾರೆ, ನೋಡೋಣ. ಓ, ಮಳೆ ಬೇರೆ ಬರ್ತಿದೆ.
ಸೂಪರ್. ಛತ್ರಿ ತೊಗೊಂಡು ಹೋಗ್ಬೇಕು ಆಫೀಸ್ಗೆ ಹೋಗೋದಿದ್ರೆ. ಹೊಟ್ಟೆ ಹಶ್ವಾಗಿ ಇವಾಗ ಫ್ರೂಟ್ಸ್ ಬೌಲ್ ತಿಂತಾ ಇದ್ದೀವಿ. ನೆಕ್ಸ್ಟ್ ಸ್ಯಾಂಡ್ವಿಚ್ ಏನೋ.
ಹಸುವೇನು ಇಲ್ಲ ಅವಳಿಗೆ.
ನನ್ಗೆ ಹಶ್ವು ನಂಗೆ ಹಶ್ವಾಗ್ತಿದೆ, ಸೀರಿಯಸ್ಲಿ ಹಶ್ವಾಗ್ತಿದೆ.
ಏನು ಹಸು?
ಅದಕ್ಕೇನೆ
ತಿನ್ನು.
ಕಾರ್ನ್ ಸ್ಯಾಂಡ್ವಿಚ್.
ಸಾಸ್ ಹಾಕ್ಬೇಕಾ?
ಸಾಸ್ ಹಾಕ್ತೀಯಾ? ಹಾಕು. ಸಪ್ಪೆ ಸಪ್ಪೆ ಇದೆ. ಚಾಟ್ಸ್ ಹಾಕೊಳ್ಳೋದ್ರೆ ಏನು ಚಾಟ್ಸ್ ಮಸ ಮಸಾಲಾನೇ ಇಲ್ಲ. ಬರೀ ಏನು ಹಾಕೋರೆ ಗೊತ್ತಾ? ನೋಡಲ್ಲಿ ತೋರ್ಸು. ಬರೀ ಕಲ್ಲಂಗಡಿ ಮತ್ತೆ ಪಪಾಯನೇ ತುಂಬಿಕ್ಕೋರೆ, ಇನ್ನೇನು ಫ್ರೂಟ್ಸ್ ಇಲ್ಲ ಇದ್ರಲ್ಲಿ.
ಬ್ರೆಡ್ ತಿಂತೀವಿ ಫ್ರೆಂಡ್ಸ್.
ಇದು ಇದನ್ ತಿನ್ನೋಣ ಇದನ್ ತಿನ್ನೋಣ ಇದ್ರಲ್ಲಿ ಏನಿರುತ್ತೆ ಗೊತ್ತಾಗುತ್ತೆ. ಏನು ಗೊತ್ತಾ, ಫ್ರೂಟ್ ಬೌಲ್ ತಗೊಂಡ್ರೆ ಫ್ರೂಟ್ಸ್ ಅಲ್ಲಿ ಬರೀ ಕಲ್ಲಂಗಡಿ, ಪಪಾಯ ಎರಡೇ ಇರೋದು. ಇದು ಕರ್ಬೂಜ ಅಷ್ಟೇ, ಇನ್ನೇನಿಲ್ಲ.
ನಾನು ತಿಂತಾ ಇದ್ದೀನಿ ವಿಡಿಯೋ.
ಹೊಟ್ಟೆ ಹಶ್ವಾಗ್ತೈತೆ, ಅದಕ್ಕೆ ತಿಂತಾ ಇರೋದು. ನಿನಗೆ ಹೊಟ್ಟೆ ಹಶ್ವಾಗ್ತೈತಾ? ಅವನಿಗೆ ಹೊಟ್ಟೆ ಹಶ್ವಾಗಲ್ಲ, ಅವ್ನು ತಿಂತಾನೆ ಇರ್ತಾರಲ್ಲ ಅದಕ್ಕೆ.
ಅದು ಖಾಲಿ ಆಗೋದು ತಿನ್ನಿಲ್ಲ, ನಾನು ಖಾಲಿ ಮಾಡ್ತೀನಿ.
ನಾನು ಮೇ ಬಿ ಫಸ್ಟ್ ಟೈಮ್ ನಾನು ಸ್ಯಾಂಡ್ವಿಚ್ ತೊಗೊಂಡಿರೋದು. ತೋರ್ಸು. ಫಸ್ಟ್ ಟೈಮ್ ನಾನು ಈ ಆಫೀಸ್ ಬಂದಾಗ್ಲಿಂದ ಫಸ್ಟ್ ಟೈಮ್ ನಾನು ಸ್ಯಾಂಡ್ವಿಚ್ ತಿಂತಾ ಇದ್ದೀನಿ.
ತಿಂದೇ ಇಲ್ಲ ಅಣ್ಣ.
ನಾನು ನಾನು ನಾನಂತೂ ತಗೊಂಡೇ ಇಲ್ಲ, ನಾನು ಒಂದ್ಸಲನೂ ತಗೊಂಡಿಲ್ಲ. ನಾನು ಫಸ್ಟ್ ಟೈಮ್ ಇಲ್ಲಿ ತಗೋತಾ ಇರೋದು ಅನ್ಸುತ್ತೆ.
ಯಾಕೋ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಹೊಟ್ಟೆ ಹಶ್ವಾಗ್ತಿತ್ತು. ಹೇಗಿದ್ರು ಸಪೋಟ ಹಣ್ಣಿತ್ತು, ಅದನ್ನೇ ತಿಂತಾ ಇದ್ದೀನಿ. ನನ್ನ ಫ್ರೆಂಡ್ ರವೆ ಉಂಡೆ ಕೊಟ್ಟಿದ್ಲು. ಹಣ್ಣು ಬೇರೆ ಕಿವುಚೋದಂಗಾಗಿತ್ತು. ಬಾಕ್ಸ್ನ ಮೇಲಿಟ್ಬಿಟ್ಟು ಕೆಳಗೆ ಹಣ್ಣಿಟ್ಟಿದ್ದೆ, ಹಾಗಾಗಿ ಕಿವುಚೋದಂಗಾಗಿತ್ತು. ಹಣ್ಣೆ ತಿನ್ಕೊಬಿಡೋಣ ಅಂತ ತಿಂತಿದ್ದೀನಿ. ಒಟ್ನಲ್ಲಿ ಕ್ಯಾಬಲ್ಲಿ ಬರ್ಬೇಕಾದ್ರೆ ಏನೋ ಒಂದು ಇರಬೇಕು ತಿನ್ನಕ್ಕೆ. ನನ್ನ ಬ್ಯಾಗಲ್ಲಿ ಏನಾದರೂ ಒಂದಿರುತ್ತೆ, ಈ ಸ್ನ್ಯಾಕ್ಸು ಇಲ್ಲ ಫ್ರೂಟ್ಸು ವೆಜಿಟೇಬಲ್ಸು ಅವೆಲ್ಲ ಇಲ್ಲ ಅಂದ್ರೂ ಸೌತೆಕಾಯಿ, ಕ್ಯಾರೆಟ್ ಏನೋ ಒಂದು ಇದ್ದೇ ಇರುತ್ತೆ. ಹೆಂಗಿರುತ್ತೆ ಅಂದರೆ ಖರಾಬಾಗಿರುತ್ತೆ ಇಲ್ಲದೆ ಇರೋ ದಿನ. ಆಫೀಸಲ್ಲಿ ಕುತ್ಕೊಂಡು ಮತ್ತೆ ಕ್ಯಾಬಲ್ಲಿ ಜರ್ನಿ ಮಾಡೋಕ್ಕೆ ಫೀಲು ಡಬ್ಬ ಅಂತಲೇ ಹೇಳ್ಬೋದು. ಸೊ ಬ್ಯಾಗಲ್ಲಿ ಇಲ್ಲದೆ ಇರೋ ದಿನ ಏನಾದರೂ ಇರುತ್ತೇನೋ ಅಂತ ಹುಡುಕ್ತಾ ಇರ್ತೀನಿ. ಆಲ್ಮೋಸ್ಟ್ ಇದ್ದೇ ಇರುತ್ತೆ ಏನಾದರೂ ಒಟ್ನಲ್ಲಿ ತಿನ್ನೋಕ್ಕೆ ಅಂತ ಇಟ್ಕೊಂಡು ಹೋಗಿರ್ತೀನಿ. ಯಾಕಂದರೆ ಟಯರ್ಡ್ ಆಗಿರ್ತೀವಲ್ಲ, ಸೊ ಸ್ವಲ್ಪ ಮನೆಗೆ ಹೋಗೋಷ್ಟ್ರಲ್ಲಿ ಏನಾದ್ರು ತಿನ್ಕೊಂಡ್ರೆ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಅದಕ್ಕೇನೆ
ಕ್ಯಾಬಲ್ಲಿ ತಿನ್ಕೊಂಡು ಹೋಗು ಅಂದ್ಬಿಟ್ಟು ಆಫೀಸಲ್ಲಿ ನನ್ನ ಫ್ರೆಂಡು ರವೆ ಉಂಡೆ ಕೊಟ್ಟಿದ್ದಾಳೆ. ನಾನು ಓಪನ್ ಕೂಡ ಮಾಡಿಲ್ಲ, ಕ್ಯಾಬಲ್ಲಿ ತಿನ್ನೋದೇ ಮರ್ತುಬಿಟ್ಟೆ. ಹಂಗೆ ಟೈಮ್ ಪಾಸ್ ಆಗುತ್ತೆ ತಿನ್ಕೊಂಡು ಹೋಗು ಅಂತಲೂ ಕೊಟ್ಟಿದ್ಲು. ಓ ವಾ, ನಾಲ್ಕು ರವೆ ಉಂಡೆ ತಿನ್ನೋಣ ಇವಾಗ. ಅವರಮ್ಮ ಊರಿಂದ ಮಾಡಿ ಕಳಿಸಿದ್ರಂತೆ, ನನಗೆ ಕೊಟ್ಟಿದ್ದಾಳೆ. ಆ್ಯಂಡ್
ಇಲ್ಲಿ ಸ್ವೀಟ್ ಇದೆ, ಎರಡೂ ಅವಳೇ ಕೊಟ್ಟಿದ್ದು, ತಿನ್ಬೇಕು ಇವಾಗ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನಾನು ಊಟ ಮಾಡಿಬಿಟ್ಟು ಇದನ್ನು ತಿನ್ಕೊತೀನಿ ಆಮೇಲೆ. ಆ್ಯಂಡ್ ನನಗೆ ಸ್ವೀಟ್ ಇಷ್ಟ, ಸೊ ಸ್ವೀಟ್ ಕೊಟ್ಟಿದ್ದಾಳೆ.